ಗಾಯ್ಸ್, ನೀವೇನಾದ್ರೂ ವಿಶ್ವವಿಖ್ಯಾತ ವಿಶ್ವ ಪ್ರಸಿದ್ಧ ಹಂಪಿಗೆ ಏನಾದ್ರೂ ಹೋದ್ರೆ ಅಷ್ಟೇ ಪ್ರಸಿದ್ಧಿ ಆಗಿರುವ ಹಂಪಿ ಹತ್ರ ಇರುವ ಈ ಒಂದು ಜಾಗಕ್ಕೆ ಹೋಗೋದನ್ನ ಮಿಸ್ ಮಾಡಬೇಡಿ. ನೀವೇನಾದ್ರೂ ಹಂಪಿಗೆ ವಿಸಿಟ್ ಮಾಡಿದ್ರೆ ಅಲ್ಲೇ ಪಕ್ಕದಲ್ಲೇ ಇರೋ ಹಂಪಿ ಝೂಗೆ ತಪ್ಪದೆ ವಿಸಿಟ್ ಮಾಡಿ. ಸಖತ್ತಾಗಿರೋ ಜಾಗ ಇದು. ಸೊ ನಾವು ಹಂಪಿಗೆ ಬಂದು ಇಲ್ಲಿ ಊಟ ಮಾಡ್ಕೊಂಡು ಈಗ ಹಂಪಿ ಝೂಗ್ ಬಂದಿದ್ದೀವಿ. ಏನು ಹಂಪಿಯಲ್ಲಿ ಝೂ ಇದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಖಂಡಿತವಾಗ್ಲೂ ಹಂಪಿಯಲ್ಲಿ ಹೊಸದಾಗಿ ಝೂ ಮತ್ತೆ ಸಫಾರಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಂಪಿಯಲ್ಲಿ ಸಫಾರಿ ನೋಡೋದಾದ್ರೆ ಓಪನ್ ಜೀಪ್ ಸಫಾರಿ ಇರುತ್ತೆ. ಇದು ಹತ್ತು ಜನಕ್ಕೆ ಕಸ್ಟಮೈಸ್ಡ್ ಈ ಒಂದು ಜೀಪ್ ಚಾರ್ಜ್ ಬಂದು ಮೂರ್ ಸಾವಿರ ರೂಪಾಯಿ ಇರುತ್ತೆ. ಈ ರೀತಿ ಬಸ್ ಸಫಾರಿ ದೊಡ್ಡವರಿಗೆ ಇನ್ನೂರು ರೂಪಾಯಿ ಮತ್ತೆ ಮಕ್ಕಳಿಗೆ ಇದರಲ್ಲಿ ನೂರು ರೂಪಾಯಿ ಇರುತ್ತೆ ಒಬ್ಬರಿಗೆ. ಮತ್ತೆ ಮೂರನೇದು ಬಂದು ಕ್ಲೋಸ್ಡ್ ಜೀಪ್ ಸಫಾರಿ ಅಂತ ಐದು ಜನ ಈ ಒಂದು ಜೀಪಲ್ಲಿ ಹೋಗ್ಬೋದು. ಸೊ ಇದು ಬಂದು ಸಾವಿರದ ಐನೂರು ರೂಪಾಯಿ ಇರುತ್ತೆ. ನಮ್ಮ ಹಂಪಿ ಝೂಗೆ ಇರೋ ಹೆಸರು ಬಂದು ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಝೂಲಾಜಿಕಲ್ ಪಾರ್ಕ್ ಅಂತ. ಇದು ಬಂದು ಕಮಲಾಪುರದಲ್ಲಿರೋದು, ಅಂದ್ರೆ ಹಂಪಿಯ ಪಕ್ಕದಲ್ಲೇ ಇರೋದು. ಈ ಒಂದು ಹಂಪಿ ಝೂ ಪ್ರತಿ ಮಂಗಳವಾರ ರಜೆ ಇರುತ್ತೆ. ಅದು ಬಿಟ್ರೆ ಉಳಿದ ದಿನ ಎಲ್ಲ ಈ ಹಂಪಿ ಝೂ ಓಪನ್ ಆಗಿರುತ್ತೆ. ಬನ್ನಿ ಈಗ ಸಫಾರಿಗೆ ಹೋಗೋಣ ನಾವು ಫಸ್ಟು.
ಸಫಾರಿ ಎಲ್ಲ ಮುಗ್ದಾದ್ಮೇಲೆ ಝೂ ಒಳಗೆ ಬಿಡ್ತೀನಿ.
ಹ್ಮ್
ಅಲ್ಲೆಲ್ಲ ಬೈ ವಾಕ್ ಇರುತ್ತೆ, ನೋಡ್ಕೊಂತ ಮತ್ತೆ ಓನ್ಲಿ ಸಫಾರಿ.
ಝೂ ಬೇಡ ಅಣ್ಣ. ಹಾಂ, ಸಫಾರಿ ಮಾತ್ರ.
ಝೂ ಎಷ್ಟೊತ್ತಾಗುತ್ತೆ?
ಅಂದರೆ ಅಲ್ಲಿ ಒಂದು ಹಾಫ್ ಆನ್ ಅವರ್ ಆದ ಆಗುತ್ತೆ.
ಅಕ್ಕ ಅಭಿಷೇಕು, ಇಲ್ಲಿ ಬಿಟ್ಬಿಡು.
ಹಾ
ಇಲ್ಲಿ ಒಂದ್ ಅವರ್ ಆಯ್ತಂದ್ರೂ ನಮ್ಗೆ ಅಲ್ಲಿ ಹೋಗಿ ಊಟ ಮಾಡಿರೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ.
ಹಾ
ತಿರ್ಗಾ ಹೊಸಪೇಟೆ ಹೋಗ್ಬೇಕು, ಹೊಸಪೇಟೆ ಹೋಗ್ಬೇಕು.
ಹೊಸಪೇಟೆ.
ಇಲ್ಲಿಂದ ಲಯನ್ ಸಫಾರಿ ಎಂಟ್ರಿ ಗೇಟ್ ಬರುತ್ತೆ ನೋಡ್ರಿ ಇಲ್ಲಿಂದ. ಸಫಾರಿ ಅಂದರೆ ಈ ಥರ ರೌಂಡ್ ಶೇಪ್ ಫೆನ್ಸಿಂಗ್ ಮಾಡಿರ್ತೀವಿ.
ಹಾ
ಈ ಫೆನ್ಸಿಂಗ್ ಒಳಗಡೆ ಲಯನ್ಸ್ನ ಓಪನ್ ಆಗಿ ಬಿಟ್ಟಿರ್ತೀವಿ.
ಹೌದಾ?
ಇದ್ರ ಒಳಗಡೆ, ಆ ಕಡೆ ಇದು ಇದರಿಂದ ಒಳಗಡೆ
ಆ ಕಡೆ, ಇದರಿಂದ ಆ ಕಡೆಗೆ. ಹಾ
ನೈಟ್ ಸೌಂಡ್ ಬರ್ತೈತಲ್ಲ ಬೇ.
ಓ, ಅದು ಇದ್ದಿರ್ತಾನೆ ಅಲ್ಲ.
ಝೂ ಸಫಾರಿ ಸ್ಟಾರ್ಟ್ ಮಾಡ್ತಿದ್ದಾಗ್ಲೇ ನಮಗೆ ಮೊದಲನೇದಾಗಿ ಕಾಣಿಸ್ಕೊಂಡಿದ್ದೆ ಧನಂಜಯ ಅಂತ. ಇದು ಒಂದು ಗಂಡು ಸಿಂಹ.
ಅಂದ್ರೆ ಇವೆಲ್ಲ ಬ್ಲೈಂಡ್ ಆಗಿ ಬರ್ತವೆ. ಇಲ್ಲಿಂದ ಮತ್ತೆ ಕಾಣಿಸ್ತದೆ.
ಈಗ ಆಚೆ ಕೈ ಕೈ ಆಚೆ ಹಾಕ್ಬೇಡ.
ಹೆಂಗ್ ಮಾಡ್ದ
ಒಂದು ಫೋಟೋ ಕ್ಲಿಕ್ ಮಾಡು ನೋಡೋಣ ಆ ಕಡೆ ಉದ್ದುತ್ತೆ. ಸ್ವಲ್ಪ ಮುಂದೆ ಹೋದ್ರೆ ಹಾಗೆ ಇಲ್ಲಿ ಹೆಣ್ಣು ಸಿಂಹನೂ ಸಹ ಇದೆ.
ವೇಟ್ ಅಷ್ಟು ಬರಕ್ ಎಲ್ಲ ಗೌರ್ಮೆಂಟ್ ಎಲ್ಲ ಇಷ್ಟೇ ವೇಟ್ ಅಂತ ಇರ್ಬೇಕು.
ಹೌದೌದು. ಹೌದು.
ಫುಡ್ ಕೊಡೋದು.
ಇರ್ಲಾರ್ದ ರೋಗಗಳು ಜಾಸ್ತಿ ಭಾಳ ದಪ್ಪ ಆದ್ರೆ.
ಹ್ಞೂ.
ಅಂದ್ರೆ ಹೆಲ್ದಿ ಇರುತ್ತೆ, ಬಟ್ ಇಲ್ಲಿ ಅಂದ್ರೆ ಇಷ್ಟ ಅಂತ ಲಿಮಿಟೆಡ್.
ಹಾಂ.
ಇಲ್ಲ, ಇದು ಕಣ್ ಹಂಟಿಂಗ್ ಮಾಡಲ್ಲ ಅಲ್ಲ, ಸೊ ಊಟ ಕಡಿಮೆನೇ ಕೊಡಬೇಕು.
ಹಾಂ, ಹಂಟಿಂಗ್ ಮಾಡಲ್ಲ, ಊಟ ಕಮ್ಮಿನೇ.
ಮತ್ತು ಮಂಗಳವಾರ ಪೂರ್ತಿ ರಜಾ.
ಏನಕ್ಕೆ ಗೊತ್ತಾ ಆಕಾಶ?
ಮಂಗಳವಾರ ದಿನ ಊರಲ್ಲೇ
ಹಾ, ಝೂ ರಜಾ, ಫುಲ್ ರಜಾ.
ಅಲ್ಲ, ಅವಕ್ಕೆ ಊಟ ಕೂಡ ರಜಾ.
ಊಟನೇ ಇರಲ್ಲ.
ಹೌದಾ?
ಹೇಗೆ?
ಸಾಕಲ್ವ?
ಒಂದಿನ ಊಟನೇ ಕೊಡಲ್ಲ.
ಕೊಡಲ್ಲ ಮಂಗಳವಾರ ದಿವಸ ಕೊಡಲ್ಲ.
ಅಂದ್ರೆ ಅದು ಡೈಲಿ ತಿಂದು ತಿಂದು ಮೈ ಕೊಬ್ಬಾಗಿ ಬಿಡುತ್ತೆ.
ಹಾ.
ಒಂದಿನ ಉಪವಾಸ ಇವಾಗ ಕಾಡಲ್ಲಿ ಆದ್ರೂ ಒಂದಿನ ಸಿಗುತ್ತೆ, ಒಂದು ದಿನ ಸಿಗಲ್ಲ.
ಲೇಟ್ ಮಾಡ್ಬೇಕಲ್ಲ. ಸಿಗಲ್ಲ.
ಹಾಂ, ಇಷ್ಟೇ ಸಿಗುತ್ತೆ.
ಈಗ ನೀನು ಚಿಕನ್ ಬೇರೆ ಏನಾದ್ರು ಕೊಡುತ್ತೆ ಅಂದ್ರೆ ಅದು ಹೆಲ್ತ್ ಇಶ್ಯೂಸ್ ಆಗುತ್ತೆ. ಇದು ಮೆಡಿಸಿನ್ ಕುಡಿದ್ರೆ ಒಂದು
ಹಾಂ,
ಇಲ್ಲಿಂದ ಬಂದಿನಿ ಗೇಟ್ ಆಗತ್ ನಾ ಇಲ್ಲಿಂದ ಎಷ್ಟು ಉದ್ದ ಹಾವು ಅಲ್ಲಿ ಒಳಗೆ.
ನಿನ್ನೆ ನಾನು ಯಾರು ನೋಡಿಲ್ಲಪ್ಪ.
ಏ
ಹ್ಞೂ, ನಿನ್ನೆ ಇದು ಇದು ಇಲ್ಲಿ ಮುಂದೆ ರೋಡ್ನಾಗ ಮಕ್ಕೊಂಬಿಟ್ಟ.
ಹ್ಞೂ ಮೊನ್ನೆ ಹಂಗೆ ಹೊಂಟಿನ ಗಾಡಿ ಹಂಗೆ ನಾಗರ ಅಣ್ಣ ಬಕ್ಕನೆ ಆಗಿರಾಕತ್ತೈತೆ ಕಾಲು ಕಾಲಿಗೆ.
ನೋಡೋಣ ಅದ್ರದ್ದು ಯಾವುದು.
ಇದ್ರ ಹೆಸರು ವಾಯುಪುತ್ರ ಅಂತ. ವಾಯು.
ವಾಯುಪುತ್ರ ಚೆನ್ನಾಗೈತೆ ಹೆಸರು.
ಹ್ಞೂ.
ಅಣ್ಣ, ನೀವು ಸ್ವಲ್ಪ ಕೂಡ ಮುಂಚೆ
ಮುಂಚೆ
ಹ್ಞೂ.
ಹಾಂ, ಬಂತು ವಾಯುಪುತ್ರ.
ಇಲ್ಲಿದೆ ಅಲ್ಲ,
ಹ್ಮ್, ಫಿಮೇಲ್ ಹತ್ರ.
ಇದ್ರ ಹೆಸರು ಸಿಂಧು ಅಂತ. ಸಿಂಧು ಫಿಮೇಲ್ ಇದು. ಅಂದ್ರೆ ಹಲ್ಲು ಫಿಮೇಲ್ ಅಂದ್ರೆ ಟೈಗರ್ನ ಫಿಮೇಲ್ ಭಾಳ ಚಿಕ್ಕದಿರುತ್ತೆ, ಭಾಳ ದೊಡ್ಡ ಸೈಜ್ ಬರಲ್ಲ. ನೀರಿನಾಗ ಆಟ ಆಡೋದು ಬರುತ್ತೆ.
ಹ್ಞೂ.
ಹಾಂ, ತಂಪಲ್ಲ.
ಇದಕ್ಕೆಲ್ಲ ಫುಡ್ ಹಾಕ್ತಾರೆ.
ಏ ಇಲ್ಲ, ಯಾಕೆ ಇಲ್ಲ, ಡೈಲಿ ಹೇಳ್ತಾರೆ ನಾವು. ಅದೇ ವಯಸ್ಸಾಗಿರೋದಕ್ಕೆ.
ಎಸ್
ಇಲ್ಲ, ಗೋಲ್ಡ್ ಅಂದ್ರೆ ನ್ಯಾಚುರಲ್ ಆಗಿ ಸಿಗುತ್ತೆ.
ಹ್ಞೂ.
ಹ್ಞೂ. ಫುಡ್ ಹಾಕೈತಿ.
ಹ್ಞೂ. ಮುಖ ಕಾಣುತ್ತೆ, ಸ್ವಲ್ಪ ಕೂಡ ಮುಂಚೆ ಹಾಕ್ತಾರೆ.
ತಿಂತೀಯ?
ಹಂಪಿ ಹಂಪಿ ಕೊನೆಗೂ ನಾವು ಹಾಂ ಹ್ಞೂ ಹೇಳು,
ಕೊನೆಗೂ ನಾವು ಸಫಾರಿ ಮುಗಿಸ್ಕೊಂಡು ಬಂದು ಅಂತ ಅವ್ನು ಕೂಡ ಹೇಳ್.
ಹೇಳ್ತೀಯನಾ?